ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮನುಷ್ಯ ಪರಿಸ್ಥಿತಿ ಸಮಸ್ಯೆಗಳು ಬಂದಾಗ ಹೇಗೆ ನಿಭಾಯಿಸ್ತಾನೆ? ಯಾರಾದರೂ ಬೇಡವಾಗಿರುವಂತಹ ಅಥವಾ ನೋವುಗಳನ್ನು ನೀಡುವಂತಹ ಮಾತುಗಳನ್ನು ಆಡಿದರೆ ಅದನ್ನು ಅವನು ಹೇಗೆ ಸ್ವೀಕರಿಸ್ತಾನೆ? ಹಾಗೆಯೇ ಸಂಬಂಧಗಳಲ್ಲಿ ಅವನು ಸಂಬಂಧವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ಅಥವಾ ಸಂಬಂಧಗಳಲ್ಲಿ ಯಾವ ರೀತಿ ಅವನ ವರ್ತನೆ ಇರುತ್ತೆ, ಅದೇ ರೀತಿಯಲ್ಲಿ ಅವನು ಬಿಸ್ನೆಸ್ ಇರ್ಬೋದು ಅಥವಾ ತನ್ನ ಯಾವುದೇ ವ್ಯಾವಹಾರಿಕ ಕ್ಷೇತ್ರಗಳಲ್ಲಿ ಇರ್ಬೋದು, ಅಲ್ಲಿ ಹೇಗೆ ಇರ್ತಾನೆ, ಹಾಗೆ ತನ್ನ ಉದ್ಯೋಗದಲ್ಲಿ ಮುಂದುವರಿಯೋದಕ್ಕೆ ಅವನು ಯಾವ ರೀತಿಯಲ್ಲಿ ವರ್ತಿಸ್ತಾನೆ ಅಥವಾ ತನ್ನ ಉದ್ಯೋಗವನ್ನು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಅವನ ಒಂದು ಭಾವನೆಗಳು ಹೇಗಿರುತ್ತೆ. ಇಷ್ಟಲ್ಲದೆ ತನ್ನ ಒಂದು ಶರೀರದ ವಿಷಯದಲ್ಲಿ ಅಂದರೆ ಹೆಲ್ತಿನ ವಿಷಯದಲ್ಲೂ ಸಹಿತ ಅವನು ಯಾವ ರೀತಿ ತನ್ನ ಅಭಿಪ್ರಾಯಗಳನ್ನು ಹೊಂದಿದ್ದಾನೆ, ಅದೇ ರೀತಿ ತನ್ನ ಮಾನಸಿಕ ಮಟ್ಟದಲ್ಲಿ ಅವನು ಯಾವ ರೀತಿಯಾದಂತಹ ತನ್ನ ವ್ಯಕ್ತಿತ್ವವನ್ನು ಇಟ್ಕೊಂಡಿದ್ದಾನೆ. ಈ ರೀತಿಯಾಗಿ ವ್ಯಕ್ತಿಯ ಒಂದು ಟೋಟಲ್ ಪ್ರಬುದ್ಧತೆಯನ್ನು, ಅವನ ಒಂದು ಟೋಟಲ್ ಮ್ಯಾಚುರಿಟಿಯನ್ನು ನಾವು ಹುಟ್ಟಿದ ದಿನಾಂಕ, ಆ ವ್ಯಕ್ತಿಯ ಹುಟ್ಟಿದ ದಿನಾಂಕ ಮತ್ತು ಅವನ ಹೆಸರಿನ ಮೂಲಕ ನೋಡ್ಬೋದು. ಇವತ್ತಿನ ಸಂಚಿಕೆಯಲ್ಲಿ ಮ್ಯಾಚುರಿಟಿ ನಂಬರ್ ಅಥವಾ ಪ್ರಬುದ್ಧತೆಯ ಅಂಕೆ, ಒಬ್ಬ ವ್ಯಕ್ತಿಯ ಪ್ರಬುದ್ಧತೆಯ ಸಂಖ್ಯೆ ಹೇಗಿರುತ್ತೆ, ಅದನ್ನು ತೆಗೆಯೋದು ಹೇಗೆ ಅನ್ನೋದನ್ನು ನೋಡೋಣ. ಇಲ್ಲ ಅಂತಂದರೆ ವಿಡಿಯೋ ತುಂಬ ಉದ್ದವಾಗ್ಬಿಡತ್ತೆ. ಅದಕ್ಕೆ ಕೇವಲ ಮ್ಯಾಚುರಿಟಿ ನಂಬರನ್ನು ತೆಗೆಯೋದನ್ನು ನೋಡೋಣ. ಮುಂದಿನ ಒಂದು ಸಂಚಿಕೆಗಳಲ್ಲಿ ಯಾವ ಸಂಖ್ಯೆ ಬಂದಿದೆ ಅದನ್ನೆಲ್ಲ ತಾವು ನೋಟ್ ಮಾಡಿಟ್ಕೊಳ್ಳಿ. ಆ ಒಂದು ಮುಂದಿನ ಸಂಚಿಕೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಹೇಗಿರುತ್ತೆ, ಆ ಸಂಖ್ಯೆಗೆ ಸಂಬಂಧಪಟ್ಟಂತೆ ಯಾವ ಸಂಖ್ಯೆ ಬಂದಿದೆ ಮತ್ತು ಅದಕ್ಕೆ ತಕ್ಕಂತೆ ವ್ಯಕ್ತಿಯ ಪ್ರಬುದ್ಧತೆ ಹೇಗಿರುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಇವತ್ತಿನ ದಿವಸ ಹಾಗಾದರೆ ಮೆಚುರಿಟಿ ನಂಬರ್ ತೆಗೆಯೋದು ಹೇಗೆ ಅಂತ ನೋಡೋಣ. ಪ್ರಬುದ್ಧತೆಯ ಸಂಖ್ಯೆ, ಇದಕ್ಕೆ ಬೇಕು ಹೆಸರು ಮತ್ತು ಹುಟ್ಟಿದ ದಿನಾಂಕ. ಈಗ ತಮ್ಮ ತಮ್ಮ ಹುಟ್ಟಿದ ದಿನಾಂಕವನ್ನು ನೋಟ್ ಮಾಡಿಟ್ಕೊಳ್ಳಿ. ಹುಟ್ಟಿದ ದಿನಾಂಕ, ತಿಂಗಳು ಮತ್ತು ವರ್ಷ. ಇದು ಈಗ ರೆಡಿ ಆಯಿತು. ಈಗ ಹೆಸರು, ಹೆಸರಲ್ಲಿ ಯಾವ ತಗೋಬೇಕು ಅಂತ, ಈಗ ಹುಟ್ಟಿದ ದಿನಾಂಕನು ನಾವು ಹುಟ್ಟಿದ್ದು ಯಾವಾಗ ಆ ದಿನಾಂಕ ತೆಗೆದುಕೋಬೇಕು. ಸಪೋಸ್ ಬೇರೆ ಎಲ್ಲೆಲ್ಲೋ ನಾವು ಯಾವ್ಯಾವುದೋ ದಿನಾಂಕಗಳನ್ನ ಕೊಟ್ಟಿದ್ದಿರ್ಬೋದು, ಅದನ್ನು ಗಣನೆಗೆ ತೆಗೆದುಕೊಳ್ಳೋದಲ್ಲ. ಅದೇ ರೀತಿ ಹೆಸರಿನಲ್ಲಿ ಈಗ ಸುಶೀಲಾ ಹಿರೇಮಠ್ ಅಂತ ಇದೆ. ಆಗ ಸುಶೀಲಾ ಹಿರೇಮಠ್ ಅಂತ ತೆಗೆದುಕೊಳ್ಬೇಕು. ತಂದೆ ಈಗ ಮಲ್ಲಪ್ಪ ಅಂತ ಇದ್ದಾರೆ. ಮಲ್ಲಪ್ಪ ಅಂತಕ್ಕಂಥ ಹೆಸರು ತಂದೆಯದಾಗಿರೋದ್ರಿಂದ ಅದನ್ನು ತೆಗೆದುಕೊಳ್ಳೋದಲ್ಲ. ಕೆಲವರು ಪಪ್ಪು ಅಥವಾ ಚಂಪಾ, ಚಂಪಾಕಲಿ ಏನೇನೋ ಹೆಸರುಗಳಿಂದ ಕರೀತಾ ಇರ್ತಾರೆ, ಅರ್ಧ ಹೆಸರುಗಳಿಂದ ಕರೀತಾ ಇರ್ತಾರೆ. ಅದನ್ನೆಲ್ಲ ನೋಡೋದಲ್ಲ. ನಮಗೆ ಏನು ಒಂದು ಹೆಸರನ್ನು ಇಟ್ಟಿದ್ದಾರೆ ಆ ಹೆಸರನ್ನು, ನಿಜವಾದ ಹೆಸರನ್ನು ತೆಗೆದುಕೊಳ್ತಕ್ಕಂಥದ್ದು. ಈಗ ಕೆಲವರಿಗೆ ಎರಡೆರಡು ಹೆಸರಿಟ್ಟಿರ್ತಾರೆ, ಸರ್ಟಿಫಿಕೇಟಲ್ಲಿ ಒಂದಿರತ್ತೆ, ಕರೆಯೋದೊಂದಿರತ್ತೆ. ಆದರೆ ನಿಜವಾಗಿ ನನಗೆ ಯಾವ ಹೆಸರಿನಿಂದಲೂ ಮೊದಲು ಕರೀತಾ ಇದ್ದರೆ ಆ ಹೆಸರನ್ನು ತೆಗೆದುಕೊಳ್ತಕ್ಕಂಥದ್ದು. ಈಗ ಸರ್ಟಿಫಿಕೇಟಲ್ಲಿ ಬೇರೆ ಏನೋ ಇರತ್ತೆ, ಅದಲ್ಲ, ನಿಮ್ಮ ನಿಜವಾದ ಜೀವನದಲ್ಲಿ ಯಾವ ಹೆಸರಿನಿಂದ ಕರೀತಾರೆ ಅಂದರೆ ಅಡ್ಡ ಹೆಸರು, ಉದ್ದ ಹೆಸರು, ಯಾವ್ಯಾವುದೋ ಹೆಸರುಗಳನ್ನ ಇಟ್ಟಿದ್ದಲ್ಲ, ನಿಕ್ನೇಮ್ ಅಲ್ಲ, ಬೈ ಬರ್ತ್ ಇಟ್ಟಿರ್ತಕ್ಕಂಥ ಹೆಸರು. ಹಾಗೆಯೇ ಒಂದು ವೇಳೆ ಆ ಹೆಸರನ್ನು ಚೇಂಜ್ ಮಾಡಿದ್ದಿದ್ರೆ, ನಂತರದಲ್ಲಿ ಚೇಂಜ್ ಮಾಡಿದ್ದಿದ್ರೆ ಆ ಹೆಸರನ್ನು ತೆಗೆದುಕೊಳ್ತಕ್ಕಂಥದ್ದು. ಆದರೆ ಸರ್ಟಿಫಿಕೇಟಲ್ಲಿ ತಂದೆ ಹೆಸರು ಇರುತ್ತೆ, ಆದರೆ ಇಲ್ಲಿ ತಂದೆ ಹೆಸರನ್ನು ತೆಗೆದುಕೊಳ್ಳುವಂಥದ್ದಲ್ಲ, ಕೇವಲ ಹೆಸರು, ಅಡ್ಡ ಹೆಸರು ಇವೆರಡನ್ನು ಮಾತ್ರ. ಅದಕ್ಕೆ ಈಗ ಹೆಸರು ರೆಡಿ ಆಯಿತು. ನಾವು ಹಾಗಾದರೆ ಈಗ ಮೆಚುರಿಟಿ ನಂಬರ್ ತೆಗೆಯೋದನ್ನು ನೋಡೋಣ. ಈಗ ಇಲ್ಲೊಂದು ಎಕ್ಸಾಂಪಲ್ ಕೊಡಲಾಗಿದೆ, ಅದನ್ನೇ ತಾವು ತಮ್ಮ ಒಂದು ಹುಟ್ಟಿದ ದಿನಾಂಕ ಮತ್ತು ಹೆಸರಿಗೆ ಅಪ್ಲೈ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅಂತ ನೋಡೋಣ. ಈಗ ಹದಿಮೂರು ಐದು ಎರಡು ಸಾವಿರದ ಹದಿನೆಂಟು ಇದೊಂದು ಎಕ್ಸಾಂಪಲ್ ಇಲ್ಲಿ. ಹಾಗಾದರೆ ಇದರಲ್ಲಿ ನಾವು ಏನು ಮಾಡೋದು, ಭಾಗ್ಯಾಂಕವನ್ನು ತೆಗೆಯೋದು. ಅನೇಕ ವಿಡಿಯೋಗಳಲ್ಲಿ ತಾವು ನೋಡಿದ್ದೀರ ಭಾಗ್ಯಾಂಕ ಹೇಗೆ ತೆಗೆಯೋದು ಅಂತ. ಇದರಲ್ಲಿ ಹುಟ್ಟಿದ ದಿನಾಂಕ, ತಿಂಗಳು, ವರ್ಷ ಎಲ್ಲವನ್ನು ಕೂಡಿಸಬೇಕು. ಆದರೆ ಕೂಡಿಸುವಾಗ ಹೇಗೆ, ಒಂದೊಂದಾಗೆ ಕೂಡಿಸ್ತಕ್ಕಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಹದಿಮೂರಿದೆ, ಒನ್ ಪ್ಲಸ್ ತ್ರೀ ಮತ್ತು plus five plus two plus zero plus one plus eight. ಇಲ್ಲಿ ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಎರಡು ಪ್ಲಸ್ ಝೀರೋ ಪ್ಲಸ್ ಒಂದು ಮತ್ತು ಪ್ಲಸ್ ಎಂಟು, ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಪ್ಲಸ್ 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 ಮಾಡಿ ಕೂಡಿಸ್ತಕ್ಕಂಥದ್ದು. ಇದು ಕೂಡಿಸಿದಾಗ ಎಷ್ಟು ಬರುತ್ತೆ? ಇಪ್ಪತ್ತು ಬರುತ್ತೆ. ನಂದು ಇಪ್ಪತ್ತು ಬಂತು ಅಂತ ಹೇಳೋದಲ್ಲ, numerology ಯಲ್ಲಿ ಹೇಗೆ ಒಂದು ಅಂಕಿಗೆ ಇಳಿಸ್ಬೇಕು. ಈಗ ಇಪ್ಪತ್ತು ಬಂದರೆ ಹೇಗೆ ಇಳಿಸ್ಬೇಕು? ಎರಡು ಪ್ಲಸ್ ಝೀರೋ, ಇಪ್ಪತ್ತೊಂದಿದೆ, ಎರಡು ಪ್ಲಸ್ ಒಂದು ಈ ರೀತಿ. ಅದಕ್ಕೆ ಇಲ್ಲಿ ಎರಡು plus zero, two plus zero is equal to two. ಇಲ್ಲೇನು ಬಂತೀಗ? ಎರಡು ಬಂತು, ಭಾಗ್ಯಾಂಕ ಎರಡು. ಇದನ್ನು ಒಂದು ಕಡೆಗೆ ನೋಟ್ ಮಾಡಿ ಇಟ್ಕೊಳ್ಳೋದು. ಈಗ ಹುಟ್ಟಿದ ದಿನಾಂಕದ್ದಾಯಿತು. ಈಗ ಹೆಸರದ್ದು ಹೇಗೆ ತೆಗೆಯೋದು? ಈಗ ಈ ಟೇಬಲನ್ನು ಗಮನಿಸಿ. ಈ ಟೇಬಲ್ಲು ತುಂಬ ಇಂಪಾರ್ಟೆಂಟು. ಈ ಟೇಬಲ್ನ ಇಟ್ಕೊಂಡೇ ಹೆಸರಿನ ಮಾಡಬೇಕಾಗತ್ತೆ. ಅದಕ್ಕೆ ಈ ಟೇಬಲ್ನ ಪಕ್ಕದಲ್ಲಿ ಇಟ್ಕೊಳ್ಳಿ. ಈಗ ಒಂದು ಎಕ್ಸಾಂಪಲ್, ಇವ್ರ ಹೆಸರು ರಾಜೇಶ್ ಸಿಂಗ್ ಅಂತ ಇಟ್ಕೊಳ್ಳೋಣ. ಈಗ ರಾಜೇಶ್ ಸಿಂಗ್ ಅವರದ್ದು ಹೇಗೆ ತೆಗೆಯೋದು? ಈಗ ಈ ಒಂದು ಟೇಬಲಲ್ಲಿ ನೋಡೋದು, ಆರ್ ಎಲ್ಲಿದೆ? ಎರಡರ ಕೆಳಗೆ ಇದೆ, ಅದಕ್ಕೆ ಯಾವುದು? ಎರಡು. ಇಲ್ಲಿ ರಾ ಆರ್ ಎ ಬಂತು. ಎ ಎಲ್ಲಿದೆ? ಒಂದರ ಕೆಳಗೆ ಇದೆ, ಅದಕ್ಕೆ ಒಂದು. ಹಾಗೆ ಜೆ ಒಂದು, ಇಲ್ಲಿ ಇ ಐದು ಬರುತ್ತೆ, ಹಾಗೆ ಎಸ್ ಮೂರು, ಎಚ್ ಐದು. ಅಂದರೆ ಆ ಒಂದು ಆಮೇಲೆ ಅಂಕಿಗಳಿದೆ, ಕೆಳಗಡೆ ಎಲ್ಲ ಹೆಸರುಗಳು ಬೇರೆ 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 ಲೆಟರ್ಸ್ ಇದೆ. ಅಲ್ಲಿ ಏನು ಮಾಡೋದು, ಯಾವ ಅಂಕಿಯ ಕೆಳಗೆ ಆ ಲೆಟರ್ಸ್ಗಳು ಬಂದಿದೆಯೋ ಅದಕ್ಕೆ ಆ ಲೆಟರ್ಸ್ಗೆ ಆ ಅಂಕಿಯನ್ನು ಇಡ್ತಾ ಹೋಗೋದು. ಈಗ ಸಿಂಗ್, ಸಿಂಗಲ್ಲಿ ಏನು ಬಂತು? ತ್ರೀ ಬಂತು, ಒನ್ ಬಂತು, ಫೈವ್ ಬಂತು, ತ್ರೀ ಬಂತು, ಫೈವ್ ಬಂತು. ಇದನ್ನು ಅದೇ ಥರ ಪ್ಲಸ್ ಮಾಡೋದು. ಈಗ ರಾಜೇಶಲ್ಲಿ two plus one plus one plus five plus three plus five ಎಷ್ಟಾಯಿತು? ಹದಿನೇಳು. ಹದಿನೇಳನ್ನು ನಾವೇನು ಮಾಡಬೇಕು? ಸಿಂಗಲ್ ಅಂಕಿಗೆ ಇಳಿಸಲೇಬೇಕು. ಹೇಗೆ? ಒನ್ ಪ್ಲಸ್ ಸೆವೆನ್, ಒಂದು ಮತ್ತು ಏಳು, ಒಂದು ಪ್ಲಸ್ ಏಳು ಎಷ್ಟಾಯಿತು? ಎಂಟು. ಈಗ ಸಿಂಗಲ್ಲಿ ನಾವು ನೋಡಿದಾಗ three plus five, three plus one plus five plus three plus five, ಮೂರು ಪ್ಲಸ್ ಒಂದು ಪ್ಲಸ್ ಐದು ಪ್ಲಸ್ ಮೂರು ಪ್ಲಸ್ ಐದು ಎಷ್ಟಾಯಿತು? ಇದು ಸಹ ಹದಿನೇಳು ಬರುತ್ತೆ. ಆಗ ಏನು ಮಾಡೋದು? ಒಂದು ಪ್ಲಸ್ ಏಳು is equal to ಎಂಟು, ಹದಿನೇಳು ಬಂತು. ಸೊ ಸೆವೆಂಟೀನ್ ಬಂತು. One plus seven is equal to eight. ಈ ರೀತಿ ಮೇಲೆ ಅಂಕಿಗಳಿದೆ, ಕೆಳಗೆ ಲೆಟರ್ಸ್ ಇದೆ. ಈಸಿ. ನಮ್ಮ ಹೆಸರಿನ ಲೆಟರ್ಸನ್ನು ತಗೊಂಡ್ಬಿಟ್ಟು ಆ ಒಂದು ಲೆಟರ್ಸು ಯಾವ ಅಂಕಿಯಲ್ಲಿ ಬರುತ್ತೆ ಆ ಅಂಕಿಯನ್ನು ಪ್ಲಸ್ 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 ಮಾಡ್ತಾ ಹೋಗೋದು. ಈಗ ರಾಜೇಶಲ್ಲಿ ಎಂಟು ಬಂದಿದೆ, ಸಿಂಗಲ್ಲಿನೂ ಎಂಟು ಬಂದಿದೆ. ಈಗ ಏಯ್ಟ್ ಪ್ಲಸ್ ಏಯ್ಟ್ ಅಂದರೆ ಇದನ್ನು ನಮಗೆ ಟೋಟಲ್ ಬೇಕಾಗಿದೆಯಲ್ಲ ಈಗ ಸಂಖ್ಯೆ, ಅದಕ್ಕೆ ಏಯ್ಟ್ ಪ್ಲಸ್ ಏಯ್ಟ್, ಎಂಟು ಮತ್ತು ಎಂಟು ಎಷ್ಟಾಯಿತು? ಹದಿನಾರು. ಈಗ ಹದಿನಾರನ್ನು ಏನು ಮಾಡೋದು? ಮತ್ತೆ ಏನು ಮಾಡಬೇಕು? ಪ್ಲಸ್ ಮಾಡಬೇಕು. ಅಂದರೆ ಒಂದು ಪ್ಲಸ್ ಆರು ಅಥವಾ ಒನ್ ಪ್ಲಸ್ ಸಿಕ್ಸ್ ಎಷ್ಟಾಯಿತು? ಸೆವೆನ್ ಅಥವಾ ಏಳು. ಈಗ ಇದು ನಮಗೆ ಏಳು ಬಂತು ಸಂಖ್ಯೆ. ನಾವು ಭಾಗ್ಯಾಂಕ ತೆಗೆದಿದ್ವಲ್ಲ, ಅದು ಎಷ್ಟಿದೆ? ಭಾಗ್ಯಾಂಕ ತೆಗೆದಿರೋದು ಎರಡಿದೆ. ಈಗ ಭಾಗ್ಯಾಂಕವನ್ನು ನಮ್ಮ ಹೆಸರಿನಲ್ಲಿ ಬಂತಲ್ಲ ಕೊನೆಯ ಅಂಕೆ, ಈಗ ಸೆವೆನ್ ಬಂತಲ್ಲ, ಏಳು ಬಂತಲ್ಲ, ಅದೆರಡನ್ನು ಕೂಡಿಸ್ತಕ್ಕಂಥದ್ದು. ಟೂ ಪ್ಲಸ್ ಸೆವೆನ್, ಎರಡು ಪ್ಲಸ್ ಏಳು ಭಾಗ್ಯಾಂಕದಲ್ಲಿ ಬಂದಿರತಕ್ಕಂಥದ್ದು. ಮೊದಲು ಬರೆದಿಟ್ಕೊಂಡಿದ್ವಿ ಅದು, ಮತ್ತು ಈಗ ಹೆಸರಿಂದು ನಾವೇನು ತೆಗೆದ್ವಿ ಆ ನಂಬರ್ ಎರಡನ್ನು ಕೂಡಿಸಬೇಕು. ಕೂಡಿಸಿದಾಗ ಏನು ಬಂತು? ನೈನ್ ಅಥವಾ ಒಂಬತ್ತು, ಟೂ ಪ್ಲಸ್ ಸೆವೆನ್.
ಎರಡು ಮತ್ತು ಏಳು, ಎರಡು ಮತ್ತು ಏಳನ್ನು ಕೂಡಿಸಿದಾಗ ಒಂಬತ್ತು ಬಂತು. ಒಂಬತ್ತು ಅನ್ನೋದು ಅವರ Maturity Number ಅಥವಾ ಪ್ರಬುದ್ಧತೆಯ ಸಂಖ್ಯೆ. ಈಗ ಈ ಸಂಖ್ಯೆಯನ್ನು ನೀವು ನೆನಪಿನಲ್ಲಿ ಇಟ್ಟು ಇಟ್ಕೊಂಡಿರ್ತಕ್ಕಂಥದ್ದು ಅಥವಾ ಬರೆದಿಟ್ಕೊಳ್ತಕ್ಕಂಥದ್ದು. ನೆಕ್ಸ್ಟ್ ಸಂಚಿಕೆ ಬರೋದ್ರೊಳಗೆ ತಾವು ಇದೆಲ್ಲ ಸೆಟ್ ಮಾಡಿ ಬರೆದಿಟ್ಕೊಳ್ಳಿ. ಒಂದು ವೇಳೆ ಗೊತ್ತಾಗಿಲ್ಲ ಅಂದರೆ ಮತ್ತೊಮ್ಮೆ ಮತ್ತೊಮ್ಮೆ ವಿಡಿಯೋವನ್ನು ನೋಡಿ, ಅಥವಾ ನಿಮ್ಮ ಮಕ್ಕಳಿದ್ದರೆ ಅಥವಾ ಸ್ವಲ್ಪ ಅಂಕೆಗಳನ್ನು ಕೂಡಿಸೋರಿದ್ದರೆ ಅವರನ್ನು ಕೂಡಿಸ್ಕೊಂಡು ವಿಡಿಯೋ ತೋರಿಸಿ ಅವ್ರುಗಳ ಹತ್ರ ನೀವು ಅದನ್ನು ಪ್ಲಸ್ಗಳನ್ನ ಮಾಡೋದನ್ನು ನೋಡ್ಕೊಳ್ಳಿ, ರೆಡಿ ಮಾಡಿಟ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಹಾಜರಾಗೋಣ. ಹಾಗಾದರೆ ಒಂದರಿಂದ ಒಂಬತ್ತರವರೆಗಿನ ಸಂಖ್ಯೆಯಲ್ಲಿ ಯಾವುದು ಬಂದಿರುತ್ತೆ ಅದರಲ್ಲಿ ನಮ್ಮ ಪ್ರಬುದ್ಧತೆಯ ಮಟ್ಟ ಏನು ಅಥವಾ ನಮ್ಮ ಪ್ರಬುದ್ಧತೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಏನು ಮಾಡೋಣ, ಚೆಕ್ ಮಾಡ್ಕೊಳ್ಳೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.